ಶ್ರೀ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವೇಭ್ಯೋ ಋಷಿಭ್ಯೋ ನಮಃ. ಸರ್ವೇಭ್ಯೋ ಶಾಸ್ತ್ರಪ್ರವರ್ತಕೇಭ್ಯೋ ನಮಃ. ಸಮಸ್ತ ವೀಕ್ಷಕರಿಗೆ ನಮ್ಮ Media Bazar ಯೂಟ್ಯೂಬ್ ಚಾನಲ್ ಮುಖಾಂತರ ಎರಡು ಸಾವಿರದ ಇಪ್ಪತ್ತ ಐದು ನೂತನ ಆಂಗ್ಲ ವರ್ಷದ ಶುಭಾಶಯಗಳು. ಭಗವಂತ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಈ ಒಂದು ಎರಡು ಸಾವಿರದ ಇಪ್ಪತ್ತ ಐದು ಅನ್ನತಕ್ಕಂತಹ ಒಂದು ಆಂಗ್ಲ ವರ್ಷದಲ್ಲಿ ಹನ್ನೆರಡು ರಾಶಿಗಳಿಗೆ ಯಾವ ರೀತಿಯಾದಂತಹ ಒಂದು ಗೋಚಾರ ಫಲ ಉಂಟಾಗತ್ತೆ ಅನ್ನೋದನ್ನು ಬಹಳ ಸ್ಥೂಲವಾಗಿ ನೋಡ್ಕೊಂಡು ಹೋಗೋಣ. ಯಾಕೆ ಅಂದರೆ ಸಾಮಾನ್ಯವಾಗಿ ನಾವು ವರ್ಷ ಭವಿಷ್ಯ ಅಂತ ಮಾಡಬೇಕಾದ್ರೆ ಮುಖ್ಯವಾಗಿ ನಾಲ್ಕು ಗ್ರಹಗಳನ್ನು ಪ್ರಧಾನವಾಗಿ ತಗೊಳ್ತೀವಿ ನಾವು. ಯಾಕೆ ಅಂದರೆ ಈ ನಾಲ್ಕು ಗ್ರಹಗಳು ಯಾವುದು ಅಂದರೆ ಗುರು, ಶನಿ, ರಾಹು, ಕೇತು. ಇದು ದೀರ್ಘಾವಧಿ ಗ್ರಹಗಳು, ಲಾಂಗ್ ಸ್ಟ್ಯಾಂಡಿಂಗ್ ಪ್ಲಾನೆಟ್ಸ್ ಅಂತ ಹೇಳ್ತೀವಿ. ಒಂದೇ ರಾಶಿನಲ್ಲಿ ಒಂದು ವರ್ಷ ಅಥವಾ ಅದಕ್ಕಿಂತ ಹೆಚ್ಚು ಇರ್ತಕ್ಕಂಥದ್ದು. ಗುರು ಒಂದು ಸಂವತ್ಸರದ ತನಕ ಅಂದರೆ ಒಂದು ವರ್ಷದ ತನಕ ಒಂದು ರಾಶಿನಲ್ಲಿ ಇರ್ತಾನೆ. ಶನಿ ಎರಡೂವರೆ ವರ್ಷ ಸಾಮಾನ್ಯವಾಗಿ, ವಕ್ರಗತಿಗೆ ಹೋಯ್ತು ಅಂದರೆ ಮೂರು ವರ್ಷನೂ ಆಗುತ್ತೆ. ರಾಹುಕೇತುಗಳು ಹದಿನೆಂಟು ತಿಂಗಳು ಅಂದರೆ ಒಂದೂವರೆ ವರ್ಷ ಒಂದೇ ರಾಶಿನಲ್ಲಿ ಇರ್ತದೆ. ಈ ವರ್ಷದಲ್ಲಿ ವಿಶೇಷ ಏನು ಅಂದರೆ ಹೆಚ್ಚು ಕಮ್ಮಿ ಒಂದೂವರೆ ತಿಂಗಳು ಸ್ಪ್ಯಾನ್ ಒಳಗೆ ಈ ನಾಲ್ಕು ಗ್ರಹಗಳು ಕೂಡ ಬದಲಾವಣೆ ಆಗ್ತಾ ಇದೆ. ಹೇಗೆ ಅಂದರೆ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಶನಿ ಬದಲಾವಣೆ ಆಗುತ್ತೆ, ಕುಂಭರಾಶಿಯಿಂದ ಮೀನರಾಶಿಗೆ ಬರುತ್ತೆ. ಆಮೇಲೆ ಮೇ ಹದಿನಾಲ್ಕನೇ ತಾರೀಕು ಗುರು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಬರ್ತಾನೆ. ಮತ್ತು ಈ ರಾಹುಕೇತುಗಳು ಮೇ ಹದಿನೆಂಟನೇ ತಾರೀಕು ಮೀನರಾಶಿಯಿಂದ ರಾಹು ಕುಂಭರಾಶಿಗೆ ಬರ್ತಾನೆ. ಮತ್ತು ಕನ್ಯಾ ರಾಶಿಯಿಂದ ಕೇತು ಬಂದು ಸಿಂಹರಾಶಿಗೆ ಬರ್ತಾನೆ. ಹಾಗಾಗಿ ಈ ನಾಲ್ಕು ಗ್ರಹಗಳು ಕೂಡ ಕೇವಲ ಒಂದೂವರೆ ತಿಂಗಳ ಸ್ಪ್ಯಾನಲ್ಲಿ ಎಲ್ಲವೂ ಕೂಡ ಬದಲಾವಣೆ ಆಗತ್ತೆ. ಇಲ್ಲಿ ನಾವು ಹನ್ನೆರಡು ರಾಶಿಗಳಿಗೂ ಕೂಡ ಫಲವನ್ನು ಬಹಳ ಸ್ಥೂಲವಾಗಿ ತಿಳ್ಕೋಬೇಕು ಅಂದರೆ ಮೇ ತನಕ ಒಂದು ಫಲ ಇರುತ್ತೆ. ಮೇ ಹದಿನೆಂಟರ ನಂತರದಲ್ಲಿ ಈ ನಾಲ್ಕು ಗ್ರಹಗಳು ಬದಲಾವಣೆ ಆಗಿರುತ್ತೆ. ಆದ್ದರಿಂದ ಈ ರಾಹುಕೇತುಗಳು ಮತ್ತು ಗುರುವಿಂದ ಫಲ ಏನಿರುತ್ತೆ ಅದು ಮೇ ಸೆಕೆಂಡ್ ವೀಕ್ ಆದಮೇಲೆ ಬೇರೆ ಆಗತ್ತೆ. ಶನಿ ಫಲ ಬಂದ್ಬಿಟ್ಟು ಮಾರ್ಚ್ ಇಪ್ಪತ್ತೊಂಬತ್ತು ಅಂದರೆ ಮಾರ್ಚ್ ಎಂಟು ತನಕ ಅಂತ ಇಟ್ಕೋಣ, ಏಪ್ರಿಲಿಂದ ಫಲ ಬೇರೆ ಆಗತ್ತೆ. ಇದನ್ನು ನಾವು ಬಹಳ ಸ್ಥೂಲವಾಗಿ ನೋಡಕ್ ಹೋಯ್ತು ಅಂದರೆ ತುಲಾರಾಶಿ. ತುಲಾರಾಶಿಯವರೆಗೆ ಸದ್ಯದ ಪರಿಸ್ಥಿತಿಯಲ್ಲಿ ಗುರು ಅಷ್ಟಮದಲ್ಲಿದ್ದಾನೆ. ಗುರು ಅಷ್ಟಮದಲ್ಲಿ ಇದ್ದಾಗ ಏನೋ ಒಂದು ರೀತಿಯಾದಂತಹ ಅನಾರೋಗ್ಯ ಉಂಟಾಗ್ತಕ್ಕಂಥದ್ದು, ತೊಂದರೆ ಉಂಟಾಗ್ತಕ್ಕಂಥದ್ದು, ಆರ್ಥಿಕವಾಗಿ ಸ್ವಲ್ಪ ಕಷ್ಟಗಳನ್ನು ಎದುರಿಸಬೇಕಾಗತ್ತೆ. ಮತ್ತು ಮನೆಯಲ್ಲಿ ಗುರು ಹಿರಿಯರಿಗೆ ಅನಾರೋಗ್ಯ ಉಂಟಾಗ್ತಕ್ಕಂಥದ್ದು ಇವೆಲ್ಲ ಕೂಡ ಆಗತ್ತೆ. ಮೇ ಸೆಕೆಂಡ್ ವೀಕ್ ಆದಮೇಲೆ ಗುರು ಒಂಬತ್ತನೇ ಮನೆಗೆ ಬರ್ತಾನೆ. ಆದ್ದರಿಂದ ಆ ಒಂಬತ್ತನೇ ಮನೆಗೆ ಗುರು ಬಂದಾಗ ಧನಲಾಭ ಉಂಟಾಗತ್ತೆ, ವಸ್ತ್ರಾಭರಣಗಳನ್ನು ಖರೀದಿ ಮಾಡ್ತೀರಾ, ವಾಹನವನ್ನು ಖರೀದಿ ಮಾಡ್ತಕ್ಕಂಥ ಯೋಗ ಇದೆ, ಅಥವಾ ಭೂಮಿ ಅಥವಾ ಗೃಹ ಅಥವಾ ಜಾಗವನ್ನು ಏನಾದರೂ ಖರೀದಿ ಮಾಡ್ತಕ್ಕಂಥದ್ದು, ಅಥವಾ ಮನೆಯ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡ್ತಕ್ಕಂತಹ ಯೋಗ ಇರುತ್ತೆ. ಈ ಥರದ್ದೆಲ್ಲ ಅನುಕೂಲ ಆಗ್ತಕ್ಕಂಥದ್ದು. ಮನೆಯಲ್ಲಿ ಶುಭ ಕೆಲಸಗಳು ನಡೆಯುತ್ತೆ. ಮಕ್ಕಳಿಗೆ ಒಂದು ಉತ್ತಮವಾದಂತಹ ವಿದ್ಯೆ ಪ್ರಾಪ್ತಿ ಆಗ್ತಕ್ಕಂತಹ ಒಂದು ಕಾಲ ಆಗಿರುತ್ತೆ. ಇವೆಲ್ಲವನ್ನೂ ಕೂಡ ನೀವು ಕಾಣ್ತೀರ. ಹಾಗೇನೆ ತುಲಾರಾಶಿಯವರಿಗೆ ಶನಿಯ ವಿಚಾರಕ್ಕೆ ಬಂದಾಗ ಶನಿ ಪಂಚಮದಲ್ಲಿ ಇದ್ದಾನೆ. ಶನಿ ಪಂಚಮದಲ್ಲಿ ಇದ್ದಾಗ ಮಕ್ಕಳಿಗೆ ಸದ್ಯದ ಪರಿಸ್ಥಿತಿನಲ್ಲಿ ಒಂದು ತೊಂದರೆ ಉಂಟಾಗ್ತಕ್ಕಂಥದ್ದು, ಮತ್ತು ಓದಿನಲ್ಲಿ ಆಲಸ್ಯ ಮಕ್ಕಳಿಗೆ ಇರ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ಈ ವ್ಯಕ್ತಿಗಳಿಗೆ ಅಂದರೆ ತುಲಾ ರಾಶಿಯವರಿಗೇನೆ ವಿದ್ಯಾಭ್ಯಾಸದಲ್ಲಿ ತೊಂದರೆ ಉಂಟಾಗ್ತಕ್ಕಂಥದ್ದು, ಶತ್ರುಗಳ ಒಂದು ವೃದ್ಧಿ ಆಗ್ತಕ್ಕಂಥದ್ದು. ಅಂದರೆ ನಿಮ್ಮ ಸುತ್ತಮುತ್ತಲೇ ಇರ್ತಾರೆ, ನಿಮ್ಗೆ ಗೊತ್ತೇ ಆಗೋದಿಲ್ಲ ಅಂತಹವರ ಸಂಖ್ಯೆ, ಶತ್ರುಗಳ ಸಂಖ್ಯೆ ಜಾಸ್ತಿ ಆಗ್ತಾ ಹೋಗುತ್ತೆ. ಇದರ ಬಗ್ಗೆ ಎಲ್ಲ ಬಹಳ ಎಚ್ಚರಿಕೆಯಲ್ಲಿ ಇರಬೇಕಾಗತ್ತೆ ನೀವು ತುಲಾರಾಶಿಯವರು. ಇದು ಶನಿ ಪಂಚಮದಲ್ಲಿ ಇದ್ದಾಗ. ಆದರೆ ಶನಿ ಷಷ್ಠಕ್ಕೆ ಬರ್ತಾನೆ ಮಾರ್ಚ್ ಇಪ್ಪತ್ತು ಒಂಬತ್ತರ ನಂತರ. ಷಷ್ಠಕ್ಕೆ ಬಂದಾಗ ನಿಮಗೆ ಧನಲಾಭ ಆಗತ್ತೆ, ಸಕಲ ಸೌಖ್ಯ ಪ್ರಾಪ್ತಿ ಆಗತ್ತೆ, ಒಳ್ಳೆಯ ಪ್ರಯಾಣ ಆಗತ್ತೆ, ಮನೆಯಲ್ಲೂ ಅನುಕೂಲ ಆಗತ್ತೆ, ರೋಗದಿಂದ ಸಾಲದಿಂದ ವಿಮುಕ್ತರಾಗ್ತೀರ ನೀವು, ಒಳ್ಳೆಯ ಧನಲಾಭ ಉಂಟಾಗತ್ತೆ, ಮನೆಯಲ್ಲೂ ಕೂಡ ಹಿರಿಯರಿಗೆ ಆರೋಗ್ಯ ಇಂಪ್ರೂವ್ಮೆಂಟ್ಸ್ ಆಗತ್ತೆ, ಇವೆಲ್ಲವೂ ಕೂಡ ಆಗ್ತಕ್ಕಂಥದ್ದು. ಇನ್ನು ರಾಹುವಿನ ಫಲವನ್ನು ನೋಡಿದಾಗ ತುಲಾರಾಶಿಯವರಿಗೆ ರಾಹು ಸದ್ಯಕ್ಕೆ ಷಷ್ಠದಲ್ಲಿ ಇದ್ದಾನೆ, ಅದರಿಂದ ಒಳ್ಳೆಯ ಫಲವನ್ನು ಕೊಡ್ತಾನೆ, ಅವನು ಅನುಕೂಲ ಮಾಡ್ತಾನೆ, ಮತ್ತು ಎಲ್ಲ ರೀತಿಯಲ್ಲೂ ಅನುಕೂಲ ಆಗತ್ತೆ. ವಸ್ತ್ರಾಭರಣಗಳನ್ನು ಕೊಂಡ್ಕೊಳ್ತಕ್ಕಂಥದ್ದು ಕೂಡ ಇರುತ್ತೆ, ಇನ್ಕ್ರಿಮೆಂಟ್ಸ್ ಆಗತ್ತೆ, ಎಲ್ಲವೂ ಕೂಡ ಆಗತ್ತೆ. ಆದರೆ ಮೇ ಸೆಕೆಂಡ್ ವೀಕ್ ಆದಮೇಲೆ ರಾಹು ಬದಲಾವಣೆ ಆದಾಗ ರಾಹು ಪಂಚಮಕ್ಕೆ ಬರ್ತಾನೆ. ಪಂಚಮಕ್ಕೆ ಬಂದಾಗ ಮಕ್ಕಳಿಗೆ ಅನಾರೋಗ್ಯ ಉಂಟಾಗ್ತಕ್ಕಂಥದ್ದು ಅಥವಾ ಯಾವುದೇ ರೀತಿಯಾದಂತಹ ತೊಂದರೆ ಉಂಟಾಗ್ತಕ್ಕಂಥದ್ದು, ನಿಮಗೆ ಹೊಟ್ಟೆ ಭಾಗದಲ್ಲಿ ತುಲಾ ರಾಶಿಯವರಿಗೆ ಹೊಟ್ಟೆ ಭಾಗದಲ್ಲಿ ತೊಂದರೆ ಉಂಟಾಗ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಉಂಟಾಗ ದೀರ್ಘಾವಧಿ ರೋಗಗಳಿಂದ ತೊಂದರೆ ಉಂಟಾಗ್ತಕ್ಕಂಥದ್ದು ಇವೆಲ್ಲವೂ ಕೂಡ ಇರುತ್ತೆ. ಹಾಗಾಗಿ ಬಹಳ ಎಚ್ಚರಿಕೆಯಲ್ಲಿ ಇರ್ತಕ್ಕಂಥದ್ದು ಒಳ್ಳೆಯದು. ಇನ್ನು ಕೇತುವಿನ ಫಲವನ್ನು ನೋಡಿದಾಗ ಸದ್ಯದ ಪರಿಸ್ಥಿತಿನಲ್ಲಿ ಕೇತು ಹನ್ನೆರಡನೇ ಮನೆಯಲ್ಲಿದ್ದಾನೆ. ಆದ್ದರಿಂದ ಅಧಿಕ ಧನ ವ್ಯಯ ಉಂಟಾಗ್ತಕ್ಕಂಥದ್ದು, ಕಾಲಿನ ಸಮಸ್ಯೆ ವಿಶೇಷವಾಗಿ ಪಾದದ ಸಮಸ್ಯೆ ಉಂಟಾಗ್ತಕ್ಕಂಥದ್ದು, ಅದೇ ರೀತಿಯಲ್ಲಿ ಭೂಮಿಗೆ ಸಂಬಂಧಪಟ್ಟಂಥ ವಿಚಾರದಲ್ಲಿ ತೊಂದರೆ ಉಂಟಾಗ್ತಕ್ಕಂಥದ್ದು. ಆದರೆ ತಕ್ಕ ಮಟ್ಟಿಗೆ ಜ್ಞಾನ ಪ್ರಾಪ್ತಿ ಅಂದರೆ ವಿದ್ಯೆಯನ್ನು ಅಥವಾ ಜ್ಞಾನವನ್ನು ಸಂಪಾದನೆ ಮಾಡಬೇಕು ಅನ್ನೋ ಕಡೆ ಮನಸ್ಸು ಬರ್ತಕ್ಕಂಥದ್ದು ಎಲ್ಲವೂ ಇರುತ್ತೆ. ಅದೇ ಕೇತು ಹನ್ನೊಂದನೇ ಮನೆಗೆ ಬಂದಾಗ ಸಕಲ ವಿಧವಾದಂತಹ ಧನಲಾಭ ಉಂಟಾಗ್ತಕ್ಕಂಥದ್ದು ಇದೆ, ದ್ರವ್ಯಲಾಭ ಉಂಟಾಗ್ತಕ್ಕಂಥದ್ದಿದೆ, ಕೀರ್ತಿಯನ್ನು ಸಂಪಾದನೆ ಮಾಡ್ತೀರ ನೀವು, ಅನುಕೂಲಗಳು ಉಂಟಾಗತ್ತೆ. ಇವೆಲ್ಲವೂ ಕೂಡ ಕೇತು ಹನ್ನೊಂದನೇ ಮನೆಗೆ ಬಂದಾಗ ನಿಮಗೆ ಆಗತ್ತೆ. ಹಾಗಾಗಿ ತುಲಾರಾಶಿಯವರಿಗೆ ಫಸ್ಟ್ ಹಾಫು ಸ್ವಲ್ಪ ಸಾಧಾರಣವಾಗಿದೆ, ಸೆಕೆಂಡ್ ಹಾಫಲ್ಲಿ ಸ್ವಲ್ಪ ಅನುಕೂಲಗಳು ಉಂಟಾಗ್ತಕ್ಕಂತಹ ಪಾಸಿಬಿಲಿಟೀಸ್ ಇದೆ. ಆದರೆ ಫಸ್ಟ್ ಹಾಫ್ನಲ್ಲಿ ಗುರುಶಾಂತಿ ಶನಿಶಾಂತಿಯನ್ನು ಮಾಡ್ಕೊಳ್ತಕ್ಕಂಥದ್ದು, ಫಸ್ಟ್ ಹಾಫ್ ಅಂದಾಗ ಮೇ ಸೆಕೆಂಡ್ ಥರ್ಡ್ ವೀಕ್ ತನಕ ಅಂತ ಇಟ್ಕೊಳ್ಳಿ, ಅಲ್ಲಿ ತನಕ ಮಾಡ್ಕೊಳ್ತಕ್ಕಂಥದ್ದು ಬಹಳ ಸೂಕ್ತ ಆಗಿರುತ್ತೆ. ಇನ್ನು ಪರಿಹಾರ ಅಥವಾ ಶಾಂತಿಯ ವಿಚಾರಕ್ಕೆ ಬಂತು ಅಂದರೆ ಗಣಪತಿ ಪೂರ್ವಕವಾಗಿ ಹರಿಹರನನ್ನು ದುರ್ಗೆಯನ್ನು ಆರಾಧನೆ ಮಾಡಿ, ಮನೆದೇವರನ್ನು ಆರಾಧನೆ ಮಾಡಿ, ಹಸುವಿಗೆ ಆಹಾರವನ್ನು ಕೊಡಿ, ಪಶುಪಕ್ಷಿಗಳಿಗೆ ಪ್ರಾಣಿಗಳಿಗೆ ಆಹಾರವನ್ನು ಕೊಡಿ, ಕಷ್ಟದಲ್ಲಿ ಇರ್ತಕ್ಕಂಥವ್ರಿಗೆ ನಿಮ್ಮ ಕೈಲಾದಂತಹ ಸಹಾಯವನ್ನು ಅಥವಾ ಸೇವೆಯನ್ನು ಮಾಡಿ, ಭಗವಂತ ಖಂಡಿತ ನಿಮಗೆ ಒಳ್ಳೆಯದನ್ನು ಮಾಡ್ತಾನೆ. ಈ ಎರಡು ಸಾವಿರದ ಇಪ್ಪತ್ತೈದು ಅನ್ನತಕ್ಕಂತಹ ವರ್ಷ ಎಲ್ಲರಿಗೂ ಕೂಡ ಒಂದು ಒಳ್ಳೆಯ ಒಂದು ಫಲವನ್ನು ಕೊಡಲಿ ಅಂತ ಭಗವಂತನಲ್ಲಿ ನಾವು ಕೂಡ ಪ್ರಾರ್ಥನೆ ಮಾಡ್ತೀವಿ. ಸರ್ವೇ ಸುಜನಾ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.